Silicon ಸಿಟಿಯಲ್ಲಿ ನೀರಿನ ಸಮಸ್ಯೆಗೆ ಜಲಮಂಡಳಿ ನಾನಾ ಕಸರತ್ತು ಮಾಡ್ತಾ ಇದೆ. ಹೊಸದಾಗಿ ಮುನ್ನೂರ ಹದಿಮೂರು ಕೊಳವೆ ಬಾವಿಗಳನ್ನು ಕೊರೆಸಿ ನೀರಿನ ಸಮಸ್ಯೆ ನಿವಾರಿಸಲು ಮುಂದಾಗಿದೆ. ಮೊದಲ ಪ್ರಯತ್ನದಲ್ಲಿ ಜಲಮಂಡಳಿ ಯಶಸ್ಸು ಸಾಧಿಸಿದೆ. ಹೇಗೆ ಅಂತೀರಾ, ನೀವೇ ನೋಡಿ. ಸಿಲಿಕಾನ್ ಸಿಟಿ ಜನರ ನೀರಿನ ಬವಣೆ ತಪ್ಪುವ ಆಶಾಭಾವನೆ ಮೂಡಿಸಿದೆ. ಪಾಲಿಕೆ ಜಲಮಂಡಳಿ borewell ಕೊರೆಸಲು ಮುಂದಾಗಿದ್ದು, ಜಲಮಂಡಳಿ ಕೊರೆಸಿದ ನಲವತ್ತೈದು ಕೊಳವೆ ಬಾವಿಗಳ ಪೈಕಿ ನಲವತ್ತೆರಡು ಕೊಳವೆ ಬಾವಿಯಲ್ಲಿ ಜಲ ಉಕ್ಕಿದೆ. ಬರಗಾಲದಲ್ಲೂ ಗಂಗೆ ಹರಿದಿದ್ದಾಳೆ. ಜಲಮಂಡಳಿಯು ಪ್ರತಿನಿತ್ಯ ಕಾವೇರಿ ನದಿಯಿಂದ ಸಾವಿರದ ನಾನ್ನೂರ ಐವತ್ತು ಎಂಎಲ್ಡಿ ಮತ್ತು ಕೊಳವೆ ಬಾವಿಗಳಿಂದ ಆರುನೂರ ಐವತ್ತು ಎಂಎಲ್ಡಿ ನೀರು ಲಭಿಸುತ್ತಿತ್ತು. ಸದ್ಯ ಭೀಕರ ಬರ ಆವರಿಸಿದ್ರಿಂದ ಕೊಳವೆ ಬಾವಿಗಳು ಬತ್ತಿ ಹೋಗಿದ್ದವು. ಹೀಗಾಗಿ ಐನೂರು ಎಂಎಲ್ಡಿ ನೀರಿನ ಕೊರತೆ ಉಂಟಾಗಿತ್ತು. ಇದೀಗ ಹೊಸದಾಗಿ ಮುನ್ನೂರ ಹದಿಮೂರು ಕೊಳವೆ ಬಾವಿ ಕೊರೆಸಿ ನೀರಿನ ಸಮಸ್ಯೆ ನಿವಾರಿಸಲು ಬಿಡಬ್ಲ್ಯೂಎಸ್ಎಸ್ಬಿ ಮುಂದಾಗಿದೆ. ಅಂತರ್ಜಲ ಮಟ್ಟ ಕುಸಿದಿರುವ ಹಿನ್ನೆಲೆಯಲ್ಲಿ ಭೂವಿಜ್ಞಾನಿಗಳು ಹಾಗೂ ಜಲತಜ್ಞರು ಮೊರೆ ಹೋಗಿರುವ ಜಲಮಂಡಳಿ ತಜ್ಞರು ಗುರುತಿಸಿದ ಸ್ಥಳಗಳಲ್ಲಷ್ಟೇ borewell ಕೊರೆಸಿದೆ. ನಾಲ್ವರು ಭೂವಿಜ್ಞಾನಿಗಳನ್ನು ಎರವಲು ಸೇವೆ ಆಧಾರದಲ್ಲಿ ನಿಯೋಜಿಸಿಕೊಳ್ಳಲಾಗಿದೆ. ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಇನ್ನೂರು ಕೊಳವೆ ಬಾವಿ ಕೊರೆಸುತ್ತಿದೆ. ಬಿಬಿಎಂಪಿಯು ನೂರ ಹದಿಮೂರು ಕೊಳವೆ ಬಾವಿಗಳಿಗೆ ಹನ್ನೊಂದು ಕೋಟಿ ಭರಿಸುತ್ತಿದೆ. ಕಳೆದ ಒಂದು ತಿಂಗಳಿನಿಂದ ನಲವತ್ತೈದು borewell ಕೊರೆಸಿದ್ದು, ಅದರಲ್ಲಿ ನಲವತ್ತೆರಡು ಸಫಲವಾಗಿವೆ. ಕೇವಲ ಮೂರು borewell ವಿಫಲವಾಗಿವೆ.
ಎಲ್ಲಿ ನೀರು ಬರುತ್ತದೆ ಅಲ್ಲಿ ಕೊರೆಯಬೇಕಂತ ಹೇಳಿ ಗುರುತು ಮಾಡ್ಕೊಳ್ತಾ ಇದ್ವಿ. ಅದಕ್ಕೆ ತಜ್ಞರುಗಳನ್ನು ನಾವು ಬಳಕೆ ಮಾಡ್ತಾ ಇದ್ವಿ. ಅದರಿಂದ ನಮ್ಮ ಫೇಲಿಯರ್ ಆಫ್ borewells ತುಂಬ ಕಡಿಮೆ ಇದೆ. ಸೊ ನಲವತ್ತೈದು ಬೋರ್ಗಳಲ್ಲಿ ನಲವತ್ತೆರಡು borewells ಗಳು ನಮಗೆ ಈಲ್ಡ್ ಕೊಟ್ಟಿದೆ. ಅದನ್ನು ತುಂಬ ಜನರಿಗೆ ಅನುಕೂಲ ಆಗೋ ಥರ ಪ್ರಕ್ರಿಯೆ ಆಗಿದೆ. ಎಲ್ಲಿ ನೀರು ಜಾಸ್ತಿ ನಮಗೆ ಅವಕಾಶ ಇದೆ ತಜ್ಞರ ಅಭಿಪ್ರಾಯ ಮೇರೆಗೆ ಅಲ್ಲಿ ಕೂಡ borewell ಕೊರೆದುಕೊಂಡು ಜನರಿಗೆ ಸರಬರಾಜು ಮಾಡೋಕ್ಕೆ ಕ್ರಮ ಜರುಗಿಸ್ತೀವಿ.
ಇನ್ನು ಈಗಾಗಲೇ ನಗರದ ಹಲವು ಭಾಗಗಳಲ್ಲಿ borewell ಕೊರೆಸಲಾಗಿದೆ. ಸರ್ವಜ್ಞ ನಗರ, ನಾಗವಾರ, ಬಾಣಸ್ವಾಡಿ ಸೇರಿದಂತೆ ಹಲವೆಡೆ borewell ಕೊರೆಸಿ ನೀರು ಬಂದ ಕಾರಣ ಸ್ಥಳೀಯರು ಖುಷಿಯಾಗಿದ್ದಾರೆ.
ಇದು ಒಂಬೈನೂರು ಅಡಿ ಹೋಗಿದೆ. ಪಬ್ಲಿಕ್ಕೋಸ್ಕರ ಹಾಕಿದ್ದಾರೆ ನಮ್ಮ ಜಾರ್ಜಿ ಸಾರು. ಎಲ್ಲರಿಗೂ ಹಾಕಿ borewell ಪೈಪ್ ಕಂಡೀಷನ್ ಕೊಟ್ಟು ಎಲ್ಲರಿಗೂ ಸಪ್ಲೈ ಮಾಡೋಕ್ಕೆ ಹಾಕಿರೋದು. ಎಲ್ಲರೂ ಯಾರಿಗೂ ಬೋರ್ ಇರೋಲ್ಲ. borewell ಇರೋದು ಹಳೆ borewellಗಳು ಐನೂರು ಆರುನೂರು ಅಡಿ ಇತ್ತೆಲ್ಲ ಹೋಗ್ಬಿಟ್ಟಿದೆ, ನೀರಿಲ್ಲ, ಎಲ್ಲ ಬಿಚ್ಚಿ ಆಚೆ ಇಟ್ಬಿಟ್ಟಿದ್ದಾರೆ. ಇವಾಗ ಅವ್ರಿಗೆ ಸ್ವಲ್ಪ ಕಂಪ್ಲೇಂಟ್ ಮಾಡಿದ್ದಕ್ಕೆ ಅವರೊಂದು borewell ಹಾಕಿ ಈ ಥರ ಮಾಡ್ತಾರೆ. ಈ ಥರ ಈ ಥರ ಒಂದು ಈ ಏರಿಯಾದಲ್ಲಿ ಒಂದು ಐದಾರು borewell ಹಾಕಿದ್ದಾರೆ.
ತಿಂಗಳಿಗೆ ಎರಡು ಎರಡು ಅಥವಾ ಮೂರು ಸಲಿನಾದ್ರೂ ಟ್ಯಾಂಕರ್ ಲಾರಿ ನಾವು ಬಿಡೋ ಪರಿಸ್ಥಿತಿ ಆಗಿತ್ತು ನಮ್ದು. ಮಗು ಇರೋ ಮನೆ ಇದ್ರಿಂದ ತುಂಬಾನೇ ನೀರಿನ ಸಮಸ್ಯೆ ಇತ್ತು. ಈಗ ಈ borewell ಹಾಕಿರೋದು ನಮ್ಗೆ ತುಂಬಾ ಒಳ್ಳೇದಾಗಿದೆ. ಬೇಗ ರೆಡಿ ಮಾಡಿಕೊಟ್ರೆ ಸ್ವಲ್ಪ ಇನ್ನು ಸ್ವಲ್ಪ ಒಳ್ಳೇದಾಗ್ಬೋದು. ಇದು borewell ನೈನ್ ಫಿಫ್ಟಿ ಫೀಟ್ ಓಡಿಸಿದ್ದಾರೆ. ಆಲ್ಮೋಸ್ಟ್ ಫೋರ್ ಇಂಚ್ ನೀರು ಸಿಕ್ಕಿದೆ ಅಂತ ಹೇಳಿದ್ದಾರೆ. ನಾಲ್ಕು ಇಂಚ್ ನೀರು ಸಿಕ್ಕಿದೆ.
ಭೀಕರ ಬರಗಾಲದ ನಡುವೆ ಜಲಮಂಡಳಿ ತಜ್ಞರ ಅಭಿಪ್ರಾಯ ಪಡೆದು borewell ಕೊರೆಸಿರುವುದು ಉತ್ತಮ ನಿರ್ಧಾರ ಆಗಿದೆ. ನೂರಾರು ಅಡಿ ಆಳದಿಂದ ನೀರನ್ನು ತೆಗೆದುಕೊಡುವ ಕೆಲಸಕ್ಕೆ ಜಲಮಂಡಳಿ ಮುಂದಾಗಿದ್ದು, ನೀರಿನ ಸಮಸ್ಯೆಗೆ ರಿಲೀಫ್ ಸಿಗುತ್ತಾ ಅನ್ನೋ ಆಶಾಭಾವನೆ ಮೂಡಿಸುತ್ತಿದೆ. Ranjan Chirlal, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.